ಓಕೆ ದರ್ಶನ್ ಅವರೇ, ಹಾ
ತಗೋಬೇಕು. ಅಷ್ಟು ಬಿಟ್ರೆ ಇವ್ರ ಅಭಿವೃದ್ಧಿ ಬಗ್ಗೆ ಇಲ್ಲ. ಅದಕ್ಕೆ ಇವತ್ತು ಜನಗಳು ಬೇಸರ ಆಗಿದ್ದಾರೆ.
ಓಕೆ ಓಕೆ
ಈ ಕಾರಣಗಳು ಸ್ವಯಂ ಕೃತ ಅಪರಾಧಗಳನ್ನು ಮಾಡ್ಕೋತಾ ಇದ್ದಾರೆ. ಆ ಕಾರಣದಿಂದ ಇವರು ಫೇಲ್ಯೂರ್ ಆಗ್ತಿರೋದು.
ಓಕೆ
ಅದಕ್ಕೆ ಜನಗಳು ತೆಗಿತಾರೆ ಸರ್ಕಾರವನ್ನ.
ದರ್ಶನ್ ಅವರೇ, ಕಾಂಗ್ರೆಸ್ನಲ್ಲಿ ಶಕ್ತಿ ಪ್ರದರ್ಶನ ಆಗಿದೆ ಅನ್ನೋ ಪ್ರಶ್ನೆ. ಇರಿ ಇರಿ ಇರಿ, ನನ್ನ ಪ್ರಶ್ನೆ ಇದೆ. 1972ರಿಂದ 77ರ ತನಕ ರಾಜ್ಯದ ಮುಖ್ಯಮಂತ್ರಿಯಾಗಿ ದೇವರಾಜ ಅರಸು ಅವರು ಇದ್ದರು. ಒನ್ಸ್ ಅಗೇನ್ ಎರಡನೇ ಬಾರಿಗೆ ಅವರು ಮುಖ್ಯಮಂತ್ರಿ ಆಗ್ತಾರೆ. 1980ರಲ್ಲಿ ಕಾಂಗ್ರೆಸ್ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುತ್ತೆ.
ಹೌದು,
83ರಲ್ಲಿ ವಿಧಾನಸಭಾ ಚುನಾವಣೆ ಆಗುತ್ತೆ. 83ರಲ್ಲಿ ದೇವರಾಜ ಅರಸು ಅವರ ಪಾರ್ಟಿ ಸೋಲುತ್ತೆ. ಅಂದ್ರೆ ನೀವು ಯಾವ ಸ್ಥಾನದಲ್ಲಿದ್ರಿ ಕಡಿಮೆ ಆಗ್ಬಿಡುತ್ತೆ. ಜನತಾ ಪಕ್ಷಕ್ಕೆ 95 ಸ್ಥಾನ ಬರುತ್ತೆ, ಒಂದೇ ಎಫೆಕ್ಟ್. ಎರಡನೇ ಎಫೆಕ್ಟ್ 1994ರಲ್ಲಿ ಎಸ್ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿರ್ತಾರೆ. 170 ಸ್ಥಾನ, 168 ಏನೋ ನಿಮಗೆ ಬಂದಿರುತ್ತೆ. 94ರ ಚುನಾವಣೆಯಲ್ಲಿ ಅಂದ್ರೆ ನೀವು ಬಂಗಾರಪ್ಪನವರನ್ನ ಕೆಳಗಿಳಿಸಿದ ನಂತರ ನಿಮ್ಮ ಪಕ್ಷಕ್ಕೆ ಬಂದಂತ ಸ್ಥಾನಗಳ ಸಂಖ್ಯೆ 30. ವೀರೇಂದ್ರ ಪಾಟೀಲ್ ಅವರನ್ನ ಲಿಂಗಾಯತ ಮುಖ್ಯಮಂತ್ರಿ ಅಂತ ಮಾಡಿರ್ತೀರಿ, ಅವರನ್ನ ಕೆಳಗಿಳಿಸಿದ ನಂತರ ನಿಮ್ಮ ಪಕ್ಷದ ಅಧೋಗತಿ ಏನಾಯಿತು ಅನ್ನುವಂಥದ್ದು. ಸಿದ್ದರಾಮಯ್ಯನವರನ್ನ ಒಂದು ವೇಳೆ ಇಂತಹ ಸಮಯದಲ್ಲಿ ಕೆಳಗಿಳಿಸಿ ಬಿಟ್ಟರೆ ಅಹಿಂದ ಮತಗಳು ಕಾಂಗ್ರೆಸ್ನಿಂದ ತಪ್ಪಿ ಹೋಗಬಹುದು ಎನ್ನುವಂತ ಲೆಕ್ಕಾಚಾರ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಮುಂದಿದೆ.
ಖಂಡಿತ.
ಸಿದ್ದರಾಮಯ್ಯನವ್ರಿಗೂ ಕೂಡ ಆತಂಕ ಇದೆ. ಸಿದ್ದರಾಮಯ್ಯನವರು ಒಂದು ಮೆಸೇಜ್ ಅನ್ನ ಪಾಸ್ ಮಾಡ್ತಾ ಇದ್ದಾರೆ, ಒಂದು ವೇಳೆ ಇಂಥ ಕ್ರಮವನ್ನು ಏನಾದರೂ ನೀವು ತೆಗೆದುಕೊಂಡರೆ ಹಿಂದೆ ಆಗಿರುವಂತಹ ಇತಿಹಾಸ ಮತ್ತೆ ಪಾರ್ಟಿಯಲ್ಲಿ ಮರುಕಳಿಸಬಹುದು ಅಂತ
ಹಾಗೇನು ಖಂಡಿತ ಇಲ್ಲ. ಯಾಕೆ ಅಂತಂದರೆ ನಮ್ಮದು ವೀರೇಂದ್ರ ಪಾಟೀಲ್ ಅವರು ಇದ್ದಾಗ ಹೈಯೆಸ್ಟ್ ನಾವು ತಗೊಂಡಿರ್ತಕ್ಕಂಥದ್ದು 178 ಸೀಟ್ಗಳನ್ನ ನಾವು ತಗೊಂಡಿದ್ವಿ. ಒಂದು ನಿಮಿಷ ಸರ್, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆ.
ತೆಗೆದುಕೊಂಡಿದ್ರಿ. ಅದಾದ ನಂತರ ಆದಂತ ಬೆಳವಣಿಗೆ. ಹ್ಮ್ ಹ್ಮ್ ಓಕೆ
ಸಿ, ಒಂದಿನ ಬಿಜೆಪಿ ಬರೀ 2 ಸೀಟ್ ಗೆದ್ದಿದ್ರು 84ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಇವತ್ತು ಇಲ್ಲಿ ತನಕ ಬಂದಿದ್ದಾರೆ, 110 ತನಕ ಹೋಗಿದ್ರು, ಇವತ್ತು 66ಕ್ಕೆ ಬಂದಿದ್ದಾರೆ.
ಓಕೆ
ಇದೇ ಜನತಾದಳ ಒಂದು ಕಾಲದಲ್ಲಿ ಯಾವಾಗ JDS ಇದು ವಿಭಜನೆ ಆಗಕ್ಕೂ ಮೊದಲು 117 ಸೀಟ್ ಇದ್ರು 94ರಲ್ಲಿ. ಇವತ್ತು JDS Janata Dal ಹೋಗಿ JDS ಅಲ್ಲಿ 18 ಸೀಟಿಗೆ ಬಂದು ತಲುಪಿರ್ತಕ್ಕಂಥದ್ದು.
JDS
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ.
okay
ಪ್ರಜೆಗಳು ಏನು ತೀರ್ಪು ಕೊಡ್ತಾರೆ ನಾವು ತಲೆಬಾಗ್ಲೇಬೇಕಾಗ್ತದೆ. ಮತ್ತೆ ಇವರೇನು ಸೋನಿಯಾ ಗಾಂಧಿ ಅಂತಂದ್ರು, ಸೋನಿಯಾ ಗಾಂಧಿ ಅವ್ರ ಹೆಸರು ತಗೊಬೇಕಾದ್ರೆ ಬಿಜೆಪಿ ಅವ್ರು 100 ಸರಿ ಯೋಚನೆ ಮಾಡ್ಬೇಕಾಗ್ತದೆ. ಈ ದೇಶಕ್ಕೆ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ರಾಜೀವ್ ಗಾಂಧಿ ಅವರ ಮಡದಿಯವರು, ಈ ದೇಶಕ್ಕೆ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿ ಅವರ ಸೊಸೆಯವರು, ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರ 9 ವರ್ಷ ಜೈಲು ಶಿಕ್ಷೆ ಅನುಭವಿಸಿರ್ತಕ್ಕಂಥ ನೆಹರು ಕುಟುಂಬದವರವರು.
okay okay ಅದೆಲ್ಲ ಬಿಡೋಣ ಸರ್, ನನ್ನ ಪ್ರಶ್ನೆಗೆ ಬನ್ನಿ.
ಅವ್ರ ಬಗ್ಗೆ ನಾವು ಅವರಿಗೆ ತಾಯಿ ಅಂತಾರೆ. ನಮ್ಮ
ಪುನಃ ಅಲ್ಲಿಗೆ ಹೋಗ್ತಾರೆ.
ನನ್ನ ಪ್ರಶ್ನೆಗೆ ಬರೋಣ ಸರ್.
ಒಂದ್ ನಿಮಿಷ ಸರ್,
ನನ್ನ ಪ್ರಶ್ನೆ
ನೆಹರು family,
ಅಲ್ಲಲ್ಲ, ಯಾಕೆ
sir, ಅಲ್ಲ Nehru family ಬೇಡ ಬೇಡ
Sonia Gandhi,
we proud of Nehru family,
ಬೇಡ
Sonia
we proud of our
Darshan ಅವರೇ ಸುಮ್ಮನೆ.
Nehru dynasty, ಮನೆತನ.
Nehru family. ಒಬ್ಬರೇ ಒಬ್ಬ ಯಾವನಾರು ಬಿಜೆಪಿ RSS ಈ ದೇಶಕ್ಕೆ ಪ್ರಾಣ ತ್ಯಾಗ ಮಾಡ್ರೆ ಉದಾಹರಣೆ ಕೊಡ್ಲಿ ಅವರು.
ಓಕೆ
ಎಷ್ಟು ಬೇಕು ನಿಮ್ಗೆ ಕೊಡ್ತೇನೆ,
We proud,
okay
ಎಷ್ಟು ಬೇಕು ನಿಮ್ಗೆ ಕೊಡ್ತೇನೆ.
we proud, we proud.
1925ರಲ್ಲಿ RSS ಇತ್ತು ಸರ್.
ಏನ್ ಮಾಡಕ್ಕೆ BJP ಇದು ಬ್ರಿಟಿಷ್ ಜೊತೆ ಪಿಂಚಣಿ
RSS 1925ರಲ್ಲಿ ಇತ್ತು.
1925ರಲ್ಲಿತ್ತು.
ಹಾ,
ತೊಳಕ, ಬ್ರಿಟಿಷಿಗೆ ಸಾರಿ ಕೇಳೋದಕ್ಕ,
ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಅಷ್ಟೇ ಕಾಂಗ್ರೆಸ್ ಅಲ್ಲಿದ್ರು.
ಲಾಲ್ ಅವರು ಹೋರಾಟ ಮಾಡಿದ್ದಾರೆ.
ಶ್ಯಾಮಾ
ಬ್ರಿಟಿಷ್ ಜೊತೆ ಸಾರಿ ಕೇಳಕ, ಬ್ರಿಟಿಷ್
ಓಕೆ, ಇಲ್ಲ
ಪ್ರಸಾದ್ ಮುಖರ್ಜಿ ಅವರು ಕಾಂಗ್ರೆಸ್
ಜೊತೆ ಪಿಂಚಣಿ
ಇಲ್ಲ ಇಲ್ಲ,
ಅಲ್ಲಿದ್ರು
ತೊಳಕ,
ಸಬ್ಜೆಕ್ಟ್ ಡೈವರ್ಟ್ ಮಾಡೋದು ಬೇಡ,
ಸರ್.
ಪಿಂಚಣಿ
ಸಬ್ಜೆಕ್ಟ್
ಏನ್ ಗೊತ್ತಾ
ತೊಳಕ
ಡೈವರ್ಟ್ ಮಾಡೋದು ಬೇಡ
ಸರ್,
ಒಬ್ಬನೇ ಒಬ್ಬ ಸತ್ತಿದ್ದಾನೆ ಈ ದೇಶಕ್ಕೆ.
ದರ್ಶನ್ ಅವರೇ, ನನಗೆ ಸಬ್ಜೆಕ್ಟ್ ಡೈವರ್ಟ್
ಹೆಡ್ಗೇವಾರ್
ಬನ್ನಿ ಬನ್ನಿ, ಅಲ್ಲಿ
ಮಾಡಲ್ಲ.
ಹೆಡ್ಗೇವಾರ್
ಕಮ್
ಇರಿ ಇರಿ ಇರಿ.
ಇರಿ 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 ಓ ಇರಿ ಇರಿ
ಅದೇ ಕಾಂಗ್ರೆಸ್ ಅಲ್ಲಿದ್ರು.
ಅಲ್ಲಿ ಹೋಗಿ ದೇಶ ವಿಭಜನೆ
ಶ್ಯಾಮಾ ಪ್ರಸಾದ್ ಮುಖರ್ಜಿ ಅದೇ ಕಾಂಗ್ರೆಸ್
ಇರಿ ಸರ್, ಇರಿ
ಮಾಡಿದವ್ರು ನೀವು,
ಅಲ್ಲಿದ್ರು.
ಸರ್, ಇರಿ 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 ಇರಿ, ಬರ್ತೀನಿ ಬರ್ತೀನಿ
ದೇಶ ವಿಭಜನೆ ಮಾಡ್ರು.
ಆಯ್ತಾ?
sir, ಬರ್ತೀನಿ.
See, let us come to topic sir,
ನಿಮ್ಗೆ ಯಾವುದೇ ಒಂದು ನಿಮ್
Ratan Ramesh ಅವರೇ ಇರಿ ಇರಿ Sir.
let us come to topic.
ಸ್ವಾತಂತ್ರ್ಯ ಅನ್ನುವಂಥದ್ದು ನಿಮ್ಮ ಕಾಂಗ್ರೆಸ್ ಮನೆ ಆಸ್ತಿ
ನಾನು ನನ್ನ ಪ್ರಶ್ನೆ ಡೈರೆಕ್ಟ್ ಆಗಿದೆ
ಒಂದು ಅವಕಾಶ,
ಅಲ್ಲ,
ಅಯ್ಯೋ
ಕಾಂಗ್ರೆಸ್ಗೆ ಸರ್.
ಭಾರತ ನಿಮ್ಮನೆ ಆಸ್ತಿ ಅಲ್ಲ, ಜಾಗೀರಲ್ಲ.
ನೋಡಿ, ಮಾತ್ರ ರೇ, ಭಾರತನ ಸ್ವಾತಂತ್ರ್ಯ ಕೊಟ್ಟಿರೋದೇ ನಾವು.
ತಲೆಯಲ್ಲಿ ಇಟ್ಕೊಳ್ಳಿ.
ಒಂದು
ಆ
ರತನ್ ರಮೇಶ್ ಅವರೇ ಪ್ಲೀಸ್ ಪ್ಲೀಸ್,
ಯಾರು ಯಾರು
ಸ್ವಾತಂತ್ರ್ಯದಲ್ಲಿ ಬದುಕ್ತಿರೋದು ನೀವು,
ಸಬ್ಜೆಕ್ಟ್ ಅನ್ನು ಡೈವರ್ಟ್ ಮಾಡೋದು ಬೇಡ.
ಕೊಟ್ಟಿದ್ದು? ನಾವು ಅಂತ ಹೇಳಿ, ನಾವು,
ಸಂವಿಧಾನ ಕೊಟ್ಟಿರೋದು ನಾವು, ರಾಷ್ಟ್ರಗೀತೆ ಕೊಟ್ಟಿರೋದು ನಾವು,
ದರ್ಶನ್ ಅವರೇ,
ನೀವು ಅಲ್ಲ, ನಾವು,
ರಾಷ್ಟ್ರ ಧ್ವಜ ಕೊಟ್ಟಿರೋದು ನಾವು. ಆ ಅಡಿಯಲ್ಲಿ ಬದುಕ್ತಾ ಇದ್ದೀರಾ.
ದರ್ಶನ್ ಅವರೇ ಇರಿ ಇರಿ, ಸಬ್ಜೆಕ್ಟ್
ನೀವು ಅಲ್ಲ, ನಾವು,
ನಿಧಾನ ನಿಧಾನ
ಅನ್ನು ಡೈವರ್ಟ್ ಯಾಕೆ ಮಾಡ್ತೀರಾ?
Why is disturbing?
brother,
ಅಲ್ಲಲ್ಲ, ನೀವು ಸಬ್ಜೆಕ್ಟ್ ಡೈವರ್ಟ್ ಮಾಡೋದು ಬೇಡ ಪ್ಲೀಸ್.
ಬನ್ನಿ ಈಗ ಕೇಳಿ ಸರ್, ಕೇಳಿ
ಬ್ರದರ್
ನನ್ನ ಪಾಯಿಂಟಿಗೆ ಬನ್ನಿ. ಇರಿ ಇರಿ, ಬರ್ತೀನಿ.
ಕೇಳಿ ಕೇಳಿ, ನೀವೇನೂ
ನೀವು ಅಲ್ಲ, ನಾವು ಅಂತ ಹೇಳ್ಬೇಕು.
ಕಾಂಗ್ರೆಸ್ಗೆ ಸರ್ ನನ್ನ
ಇಲ್ಲ.
ಆವಾಗ್ಲೇ ದೇಶ ಮುನ್ನಡೆಯೋದು.
ಪ್ರಶ್ನೆ ಇಷ್ಟೇ, ನನ್ನ ಪ್ರಶ್ನೆ ಇಷ್ಟೇ, ನನ್ನ ಪ್ರಶ್ನೆ ರತನ್ ರಮೇಶ್ ಅವರೇ ಪ್ಲೀಸ್ ಇರಿ,
ಯಾವ ಕಾಂಗ್ರೆಸ್ ಪಕ್ಷ ಜಾಗೀರಲ್ಲ ಈ ದೇಶ, ತಲೆಯಲ್ಲಿ ಇಟ್ಕೊಳ್ಳಿ.
ನಾವು ಕೊಟ್ಟ ಸ್ವಾತಂತ್ರ್ಯದಲ್ಲಿ ಬದುಕ್ತಾ ಇದ್ರಿ,
ಪ್ಲೀಸ್ ಇರಿ, ಪ್ಲೀಸ್ ಇರಿ, ಪ್ಲೀಸ್ ಇರಿ,
ಯಾರು?
ಇರಿ ಇರಿ ಇರಿ, ಪ್ಲೀಸ್ ಇರಿ
ಅದ್ರಲ್ಲೇ ಬದುಕ್ತಿರೋದ್ರಿ,
ಏನ್ರಿ ಇದು ಮಾತು?
ರತನ್,
ಏನ್ರಿ ಇದು
ಅದ್ರಲ್ಲೇ
ಸರ್.
ಮಾತು?
ಬದುಕ್ತಿರೋದು.
ಸಬ್ಜೆಕ್ಟ್ ಡೈವರ್ಟ್ ಆಗುತ್ತೆ
ಏನೋ RSS ಸಂಘ ಅಂದ್ರೆ
ಇದನ್ನ ಒಪ್ಪಕ್ ಸಾಧ್ಯನೇ ಇಲ್ಲ. ಏನು
ಸರ್.
ಬ್ರಿಟಿಷಿಗೆ ಹೋಗ್ಬಿಟ್ಟು ಪಿಂಚಣಿ ತಗೊಂಡವ್ರು.
RSS ಬಗ್ಗೆ ಮಾತಾಡಕ್ಕೆ ಪ್ಯಾನಲ್ ಕರೆದಿಲ್ಲ, RSS ಬಗ್ಗೆ ಮಾತಾಡೋದಲ್ಲ
ಕಾಂಗ್ರೆಸ್ನವ್ರು ಕೊಟ್ರ? ಕಾಂಗ್ರೆಸ್ನವ್ರದ್ದು ಸರ್ಕಾರ.
ನಿಲ್ಸಿ ಮತ್ತೆ ಅವ್ರನ್ನ.
ಕಾಂಗ್ರೆಸ್ ಅನ್ನ ಹುಟ್ಟಾಕಿದ್ದೆ
ನಾನ್ ಮಾತಾಡ್ತಾ. ಇರಿ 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 ಇರಿ
ಇವ್ರು ಮಾತಾಡ್ಬೇಕನ್ನ
ಬ್ರಿಟಿಷರು,
ರತನ್ ರಮೇಶ್ ಅವ್ರೆ ಇರಿ,
ಮಾತಾಡಿದೀವ? ನಮ್
ಕಾಂಗ್ರೆಸ್ ಅನ್ನ
ದರ್ಶನ್ ಅವರೇ
ನಾಯಕರ ಬಗ್ಗೆ ಎಲ್ಲ ಮಾತಾಡಿದ್ರು ಬಾಯಿ ಮುಚ್ಕೊಂಡಿದ್ದೆ.
ಹುಟ್ಟಾಕಿದ್ದೆ ಬ್ರಿಟಿಷರು, ಕಾಂಗ್ರೆಸ್ ಅನ್ನ ಹುಟ್ಟಾಕಿದ್ದೆ ಬ್ರಿಟಿಷರು.
ಯಾಕಂದ್ರೆ ಕೇಳೋ ಪೇಷನ್ಸ್
ಪ್ಲೀಸ್ ಇರಿ, ಪ್ಲೀಸ್.
ಫಸ್ಟ್ ಅವ್ರಿಗೆ ಹೇಳಿ,
ಓಕೆ ಓಕೆ.
ಬೇಕು, ಒಂದ್ ಡೆಕೋರಮ್ ಬೇಕು.
ಕಾಂಗ್ರೆಸ್ ಅನ್ನ ಬಿಟ್ಟ, ಕಾಂಗ್ರೆಸ್ ಅವ್ರನ್ನ ಹುಟ್ಟಾಕಿದ್ದೆ ಬ್ರಿಟಿಷರು.
ದರ್ಶನ್ ಅವರೇ, ನನ್ನ ಪ್ರಶ್ನೆ ನೇರವಾಗಿದೆ. ಸಿದ್ದರಾಮಯ್ಯನವರು ಕಾಂಗ್ರೆಸ್ಸಿಗೆ ಅನಿವಾರ್ಯವೋ ಅಥವಾ ಕಾಂಗ್ರೆಸ್ ಸಿದ್ದರಾಮಯ್ಯನವ್ರಿಗೆ ಅನಿವಾರ್ಯವೋ?
ನೋಡಿ, ಕಾಂಗ್ರೆಸ್ ಅಡಿಯಲ್ಲಿ ಎಲ್ಲರೂ ಒಂದೇ, ಕಾಂಗ್ರೆಸ್ ಕುಟುಂಬ.
ಪರೇಡ್ ಮಾಡ್ತಿರೋದು ಯಾಕೆ? ಶಕ್ತಿ ಪ್ರದರ್ಶನ ಯಾಕೆ ಆಗ್ತಿದೆ?
ನ್ಯಾಯ ಕೇಳೋದಕ್ಕೆ, ನ್ಯಾಯ ಕೇಳೋದಕ್ಕೆ ನ್ಯಾಯ
ಓಕೆ,
ಅನ್ಯಾಯ ಮಾಡಿ ನ್ಯಾಯ
ಕೇಳಬಾರ್ದಾ?
ಹಾ,
ಕೇಳ್ತೀರಾ?
ಆಮೇಲೆ ನೀವು ಇವರೇನೋ ಆಪರೇಷನ್ ಬಗ್ಗೆ ಏನೇನೋ ಕತೆಗಳು ಹೇಳ್ತಾ ಇದ್ರಲ್ಲ, ಕರ್ನಾಟಕದಲ್ಲಿ 17 ಜನ ಆಪರೇಷನ್ ಮಾಡಿದವ್ರು ಯಾರು?
ಓಕೆ
ಮಹಾರಾಷ್ಟ್ರದಲ್ಲಿ 70 ಜನ ಆಪರೇಷನ್ ಮಾಡಿದವ್ರು ಯಾರು? ಮಧ್ಯಪ್ರದೇಶದಲ್ಲಿ 30 ಜನ ಆಪರೇಷನ್ ಮಾಡಿದವ್ರು ಯಾರು? ಗೋವಾದಲ್ಲಿ 17 ಜನ ಆಪರೇಷನ್ ಮಾಡಿದವ್ರು ಯಾರು?
ಓಕೆ
ಆಂಧ್ರದಲ್ಲಿ 40 ಜನ ಆಪರೇಷನ್ ಮಾಡಿದವ್ರು ಯಾರು?
ಓಕೆ,
ದಿನ ಬೆಳಗಾದ್ರೆ 3010 IT ED CBI ದಾಳಿ ಮಾಡಿರೋದು ಯಾರು?
ಬರ್ತೇನೆ ಬರ್ತೇನೆ.
ಶಿಕ್ಷೆ ಆಗಿರೋದು ಬರೀ 23 ಜನಕ್ಕೆ.
ಓಕೆ,
54 ಸರ್ಕಾರಗಳನ್ನು
ಒಬ್ಬ ದೊಡ್ಡ ಸುಮ್ಮನೆ
ಬಂದೆ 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 ದರ್ಶನ್ ಅವರೇ,
ಕೆಡದವ್ರು ಯಾರು? ಅದನ್ನು ಸೇರಿಸಿ.
ಒಂದ್ ನಿಮಿಷ, ಯಾಕ್ರಿ ಮಧ್ಯೆ ಡಿಸ್ಟರ್ಬ್
ಬಂದೆ ಬಂದೆ.
54
ಮಾಡ್ತೀರಾ?
ರತನ್ ರಮೇಶ್ ಅವರೇ ಬರ್ತೇನೆ
ಸ್ವಲ್ಪ
ಸರ್ಕಾರಗಳನ್ನು ಕೆಡದವ್ರು ಯಾರು?
ಬರ್ತೇನೆ, ಒಂದ್ ನಿಮಿಷ ಇರಿ.
ಅದನ್ನು ಸೇರಿಸಿ.
ಡೆಕೋರಮ್ ಇಟ್ಕೊಳ್ಳಿ, ಯಾರೋ ಮಾತಾಡ್ಬೇಕಾದ್ರೆ ಮಧ್ಯೆ ಬರೋದಲ್ಲ. 23 ಜನಕ್ಕೆ ಶಿಕ್ಷೆ ಆಗುತ್ತೆ.
ಓಕೆ
ಒಬ್ಬ ಗುಂಡನ್ನ ಬಿಡೋದು, ಹೋಗಿ ಅವನಿಗೆ ಎದುರಿಸು, ಹಪ್ತ ಕೇಳು ಅಂತ.
ಓಕೆ, ಹಾ,
ಆತರ IT ED CBI ಕೊಡ್ಲಿಲ್ವಾ ತಗೋ ಎಲೆಕ್ಟ್ರೋಬನ್ಗೆ, ಇಲ್ವಾ ಜೈಲಿಗೆ ಹಾಕೋಣ ಅಂತೇಳಿ.
ಓಕೆ
ಅದೇ ಕೆಲ್ಸನ ಬೇರೆ ಯಾಕೆ ಬಿಡ್ತಾರೆ ಸರ್?
ಸರ್, ಅದೆಲ್ಲ ಬಿಡಿ, ನನ್ನ ಪ್ರಶ್ನೆಗೆ ಬನ್ನಿ,
ನಮಗೂ
It
ಅಲ್ಲ, ಪ್ರಶ್ನೆಗೆ ಉತ್ತರ
ನನ್ನ
ಅವಕಾಶ
is a real.
ಪ್ರಶ್ನೆಗೆ ಬನ್ನಿ.
ಕೊಡಕ್ಕೆ ಹೇಳಿ. ಫಸ್ಟ್
ಕೊಡ್ಬೇಕು,
ಒಂದ್ ನಿಮಿಷ
ನಾನ್
ಉತ್ತರ ಕೊಡಕ್ಕೆ ಹೇಳ್ರಿ
ಸುಮ್ಮನೆ ರೇ, ಮಧ್ಯ
ಸಿದ್ದರಾಮಯ್ಯನವ್ರ ಪ್ರಶ್ನೆ ಕೇಳಿದ್ದೀನಿ,
ಸರ್, ಉತ್ತರ
ಬರಬೇಡಿ. ನನ್ನ ಉತ್ತರ ನನಗೆ ಗೊತ್ತಿದೆ.
ಸಿದ್ದರಾಮಯ್ಯನವ್ರ ಪ್ರಶ್ನೆ ಕೇಳಿದ್ದೀನಿ.
I
ಕೊಡಕ್ಕೆ
ನಮಗೂ ಅವಕಾಶ
know my
ಹೇಳಿ.
ಕೊಡ್ಬೇಕು,
answer.
ಸಿದ್ದರಾಮಯ್ಯನವರ
first ಉತ್ತರ ಕೊಡಕ್ಕೆ ಹೇಳಿ.
You are not a dictator.
ನಮಗೂ ಅವಕಾಶ ಕೊಡ್ಬೇಕು.
I know my answer. I know my answer.
No, you should not be dictator.
I know my
Darshan ಅವರೇ, ನನ್ನ ಪ್ರಶ್ನೆಗೆ ಉತ್ತರ
You should
answer.
ಕೊಡಿ
ಟೈಮ್ ಇಲ್ಲ ಅಲ್ಲಿ.
not act like a dictator.
I know my answer.
Okay? You
sir. ಇರಿ
Don't
give the
ಇರಿ ಇರಿ
disturb.
answer, please.
Don't come. This is not a decorum.
Please give the answer. You don't act
This is not a decorum.
Darshan ಅವರೇ ಇರಿ, ಒಂದ್ ನಿಮಿಷ ಇರಿ.
like a dictator.
Okay, Ratan Ramesh ಅವರೇ, ಲೋಕಸಭಾ, ಹಾ, ಓಕೆ ಓಕೆ,
Sir, ನಾನು ಮುಗಿಸಿಲ್ಲ ಸರ್, ಪ್ಲೀಸ್ ಮಾತಾಡೋಕ್ಕೂ ಬಿಟ್ಟಿಲ್ಲ. ಹಾ ಸರ್, ನೋಡಿ, ಇವತ್ತು ಕೇಳಿ ಸರ್, ಮಾತಾಡಕ್ಕೆ ಅವ್ರು ಕಂಟ್ರೋಲ್ ಮಾಡ್ಬೇಕಿತ್ತು ನೀವು.
ನನಗೆ ಬೇಗ ಮುಗಿಸಿ. ಓಕೆ, ಹಾ ಹಾ
ಇವಾಗ ಅಭಿವೃದ್ಧಿ ಕಾರ್ಯ ಅಂತ ಹೇಳ್ತಾ ಇದಾರಲ್ಲ, ನಮ್ದು ಏನ್ ಜಯನಗರದಲ್ಲಿ ಡಬಲ್ ಡೆಕ್ಕರ್ ಏನಿದೆ, ಫ್ಲೈಓವರ್ ಓಪನ್ ಆಗಿದೆ, ಇಲ್ಲೇ ರಾಜೀವ್ ಗಾಂಧಿ ಅವರ ಹೆಸರಲ್ಲಿ ರಸ್ತೆಗಳೆಲ್ಲ ನಿರ್ಮಾಣ ಆಗಿದೆ.
ಹಾ
ಈಗ ಬೆಂಗಳೂರು ಬ್ರಾಂಡ್ ಬೆಂಗಳೂರಿಗೆ
ಎಲ್ಲಿ ಎಲ್ಲಿ ಎಲ್ಲಿ
ಸರ್ Sir ಇರಿ ಇರಿ
Yeah.
ಯಾವುದು?
ಸರ್ ಮೆಜೆಸ್ಟಿಕ್
ಇರಿ ಇರಿ, ಪ್ಲೀಸ್ ಇರಿ, ಪ್ಲೀಸ್
ನೋ
Double
Majestic
no no no,
decker ಯಾವಾಗ ಶುರುವಾಗಿದ್ದು
ಮೆಜೆಸ್ಟಿಕ್
ಪ್ಲೀಸ್ ಇರಿ,
ರೀ?
ನಿಮ್ದೆಲ್ಲ
ನಮ್ದೇ ಸರ್ಕಾರ ಶುರು
ಪ್ಲೀಸ್ ಇರಿ sir.
ಶುರುವಾಗಿದ್ದು ಯಾವತ್ತು? No
ಮಾಡಿರೋದು.
ಡಬಲ್ decker
no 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 no
Yediyurappa ಮಾಡ್ರೋ
Darshan ಅವರೇ,
no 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 no,
ಒಂದೇ ಒಂದು ಅಭಿವೃದ್ಧಿ
ದರ್ಶನ್ ಅವರೇ,
ದಯವಿಟ್ಟು
ಕಾರ್ಯ ಹೇಳಿ.
ದರ್ಶನ್ ಅವರೇ,
ಪಟ್ಟಿ ಕೊಡ್ತೀನಿ ನಿಮ್ಗೆ,
ಜಗದೀಶ್ ಶೆಟ್ಟರ್
ಇರಿ
ಪಟ್ಟಿ ಪಟ್ಟಿ
ಮಾಡಿರೋದು ಹೇಳಿ.
ದಯವಿಟ್ಟು ನೋಡಿ.
ಇರಿ ಇರಿ ಇರಿ.
ಕೊಡ್ತೀನಿ.
ರತನ್ ರಮೇಶ್ ಅವರೇ, ನಾನು ಅಭಿವೃದ್ಧಿ ಬಗ್ಗೆ ಮಾತಾಡೋಕೆ ಚರ್ಚೆ ಕರೆದಿಲ್ಲ ಸರ್.
ಪ್ರಶ್ನೆ ಕೇಳಿದ್ರು ಸರ್,
ಅಲ್ಲ ಸರ್, ನಾನು ಪ್ರಶ್ನೆ
ಇಲ್ಲ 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 ಇಲ್ಲ,
ನಾವು ಉತ್ತರ ಕೊಡ್ಬೇಕು.
ಕೇಳಿದೆ ನಿಮಗೆ, ನಾನು ನಿಮಗೆ ಪ್ರಶ್ನೆ ಕೇಳಿದ್ದೀನಿ.
ನಾನೇ ಹೇಳಿರೋದು ಪ್ರಶ್ನೆ.
ಸರ್ಕಾರದ ಪ್ರತಿನಿಧಿ ಆಗಿದ್ದೀನಿ
ಆ ಪ್ರಶ್ನೆ
ಓಕೆ ಓಕೆ,
ಸರ್ ನಾನು,
ಕೇಳಿರ್ತಕ್ಕಂಥದ್ದು ನಾನೇ.
ಒಪ್ಕೊಳ್ತೀನಿ ಒಪ್ಕೊಳ್ತೀನಿ.
ವಕ್ತಾರನಾಗಿದ್ದೀನಿ.
ನಾನು
ಏನೋ ಸುಮ್ಮನೆ ಆರೋಪ ಮಾಡಿದ್ರೆ
ಸರ್, ಒಂದು
ಆರೋಪ ಅಲ್ಲ ಸರ್.
ನಾವು ಬಾಯಿ ಮುಚ್ಕೊಂಡು
ನಿಮಿಷ.
ನಾಗೇಂದ್ರ ಪ್ರಸಾದ್ ಅವರೇ, ಬಂದೆ ಬಂದೆ ಬಂದೆ.
ಕೂತಿರ್ತೀವಲ್ಲ. ಯಾಕೆ?